ನಾ ಯಲ್ಲಪ್ಪ ನಾಗಪ್ಪ ತಲ್ಲೂರ್ ಅಂತ ಹೇಳ್ರಿ, ಹುದ್ಲಿಂದರ್ ಸರ. ಇವತ್ತು ನಮಗ ಬಾಳ ಕೆಟ್ಟ ಅನ್ಯಾಯ ಆತ್ರ ಸರ. ನಮ್ಮ ಅಗದಿ ಸ್ವಂತ ನಮ್ಮ ತಮ್ಮ ಇವತ್ತು ಯಾವ ರೀತಿ ಇಲ್ಲಿ ಇನ್ನೂ ಇವತ್ತು ನಿನ್ನೆ ನೈಟ್ ಆದದ್ದು ಇನ್ನೂ ಇವತ್ತು ನಮ್ಮ ಈ ಪೋಸ್ಟ್ ಮಾರ್ಟಮ್ ಮಾಡುವಂತ ವ್ಯವಸ್ಥೆ ಐತ್ರಿ ಸರ್. ಅದ ಕಾರಣ ಏನಪ್ಪಾ ಅಂತಂದ್ರ ಇವತ್ತು ಅವ್ ನಮ್ಮ ಒಂದು ಹೆಸರು ಇರಾಕಿಲ್ಲ ಸರ್. ಇವತ್ತು ಒಂದ್ ಹಿಂದಕಲೆ ಒಂದ್ 20 ದಿವಸ ಹಿಂದೆ ಒಂದ್ ಮರ್ಡರ್ ಆತ್ರಿ ಸರ ನಮ್ಮ ಊರಾಗ. ಮರ್ಡರ್ ಆದಾಗ ಇವನ್ ಹೆಸರು ಸದ್ಯಕ್ಕೆ ಇರಾಕಿಲ್ಲ, ಉದ್ದೇಶಪೂರ್ವಕ ಅದನ್ನ ಹೆಸರು ಹಾಕುವಂತ ವ್ಯವಸ್ಥೆ ಇತ್ತು, ಹುನ್ನಾರ ಮಾಡ್ರಿ ಸರ್. ಆ ಹುನ್ನಾರ ಮಾಡಿದಾಗ ಸರ್ ಅವಂದು ಹೆಸರು ಇತ್ತು ಪಾಪ. ಒಂದ್ 2 ದಿವಸ ಅವ 2-3 ದಿವಸ ಹಿಂಡಲಗಾ ಜೇಲ್ಕ ಅವ ಉಳಿದ್ರಿ ಸರ್. ಉಳಿಯಾತ್ಲೆ ಅಲ್ಲಿ ಒಂದ್ ಏನೋ ಕೈದ ಏನೋ ಫ್ರಾಕ್ಚರ್ ಆತಂತ ಸರ್. ಕೈ ಫ್ರಾಕ್ಚರ್ ಆಗತ್ಲೆ ಅವನು ತಂದು ಇಲ್ಲಿ ನಮ್ಮ ಸಿವಿಲ್ ಹಾಸ್ಪಿಟಲ್ ಐತಲ್ ಸರ್, ಅಲ್ಲಿ ಕಾರಾಗೃಹದಾಗ ಒಂದು ಸಪರೇಟ್ ಒಂದು ಅವ್ರದ್ದು ಒಂದು ಇದು ಇರ್ತೈತೆ ಅಂತಾರ, ಅಲ್ಲಿ ಅವ್ನು ಅಡ್ಮಿಟ್ ಮಾಡ್ಯಾರ ಸರ್. ಅಡ್ಮಿಟ್ ಮಾಡಿ ಸುಮಾರು ಒಂದ್ 8 ದಿವಸ ಆತ್ರಿ. ಈಗ 8 ದಿವಸ ಆದ್ರೂ ಒಂದು ಸರಿಯಾಗಿ ಎಲ್ಲ ಅಗದಿ ನಮ್ಮ ಯಾರು ಇದ್ದಾರ ಸಾಕಷ್ಟು ಜನ ನಮ್ಮ ರಿಲೇಷನ್ ದಾರ ಆತ್ರಿ, ನಮ್ಮ ಫ್ರೆಂಡ್ ಸರ್ಕಲ್ ಆತ್ರಿ, ಅವರೆಲ್ಲ ನೋಡಿ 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 ಬಂದಾರ ಸರ್. ಅವನ ಇನ್ನೇನ್ ನಿನಗೆ ಆರಾಮ ಆಗ್ತೈತಿ, ಕಾಳಜಿ ಮಾಡಬೇಡ. ಇನ್ ಕೈದ ಆಪರೇಷನ್ ಸರ್, ಒಂದು ಕೋರ್ಟ್ ಆರ್ಡರ್ ಇರತ್ಲೆ ಮಂಗಳವಾರ ದಿನ ಸ್ವಲ್ಪ ಕೋರ್ಟ್ ಆರ್ಡರ್ ಕೊಟ್ಟಿರಿ ಸರ್. ಅದನ್ನ ಆರ್ಡರ್ ಕೊಡತ್ಲೆ ಮಂಗಳವಾರ ದಿನ ಅದಕ್ಕೆ ಸ್ವಂತ ನಾನು ಹೋಗಿ ಹೇಳಿ ಬಂದನ್ ಸರ್, ನಿನ್ಗೇನೋ ಆಗೋದಿಲ್ಲ, ಕಾಳಜಿ ಮಾಡಬೇಡ, ಆದಷ್ಟು ಲಗುಟ್ ಜಮೀನ್ ಮಾಡೋನು, ನಿಂದೇನ ಥರ್ಡ್ ಐತಿ, ನೀನಂತೂ ಮರ್ಡರ್ ಮಾಡಿಲ್ಲ, ಯಾರು ಮರ್ಡರ್ ಮಾಡಿದಾರ ಅವ್ರು ಒಳಗ್ ಹೋಗ್ಯಾರ ಗುಂಪು ಘರ್ಷಣೆದಾಗ, ನೀ ಅಂತೂ ಮಾಡಿಲ್ಲ, ನೀನ್ ಉದ್ದೇಶಪೂರ್ವಕ ಹಾಕ್ಯಾರು, ಅದನ್ನ ನಾವು ಓಡಾಡಿ ನಿನಗೆ ಮಾಡುವಂತ ಕೆಲಸ ಮಾಡ್ತಾನ ಅಂತ ಹೇಳಿ ಧೈರ್ಯ ತುಂಬಿದ್ವು ಸರ್ ಅವಂಗ. ತುಂಬಾತ್ಲೇನು ಅವ ಆದ್ರೂ ಒಂಥರ ಮಾನಸಿಕ ಒತ್ತಡದಿಂದ ಸರ್, ನಾ ಏನೂ ಮಾಡಿಲ್ಲ, ನನ್ನ ತಂದೆ ತರ ಸೇರಿಸಿ ನನ್ನ ಬಾಳ ಹತ್ಕೊತ ಸರ್ ಇದನ್ನ ಮಾಡಕತ್ರ. ಒಮ್ಮೆ ಸಡನ್ಲಿ ನಮಗೂ ಏನಾತ್ರ ಸರ, ಒಂದ್ ಧೈರ್ಯ ಹೇಳಿ ಹೋದ್ರ ಅವಂಗ. ಧೈರ್ಯ ಹೇಳಿ ಹೋಗ್ರಿ. ನಿನ್ನೆ ಸರ್, ನಿನ್ನೆ 5 ಗಂಟೆಗೆ ನಮ್ಮ ಅರ್ಜುನ್ ಬಡ್ಕರ್ ಅಂತ ಹೇಳಿ ಅವಂಗ ಭೇಟಿ ಆಗಾಕ್ ಹೋಗ್ಯಾನ ಸರ್. ಭೇಟಿ ಆಗಕ್ ಹೋದಾಗ ಅಲ್ಲಿ ಸಿಬ್ಬಂದಿ, ಜೈಲ್ ಸಿಬ್ಬಂದಿಗಳು ಆತ್ರಿ, ಅಲ್ಲಿ ಯಾರು ಪೊಲೀಸ್ ನೇಮ್ಸ್ಯಾರಲ್ರಿ, ಒಳಗ್ ಬಿಟ್ಟಿಲ್ರಿ ಅವ್ನ. ಅಂದ್ರೆ ದಿವಸ ಅವ್ನು ಡೈಲಿ ಅವಂತೂ ಡೈಲಿ ಇಲ್ಲಿ ಭೇಟಿ ಹಾಕೋತಾನ ಅದನ್ರಿ ಅವ್. ಡೈಲಿ ಭೇಟಿ ಹಾಕೋತ್ನ್ಯಾಗ ಸರ್ ಅವ್ನು ಬಿಟ್ಟಿಲ್ಲ ಅನ್ನತ್ಲೆ ಅವ ಏನ್ ಮಾಡ್ಯಾನ್ರಿ, ಇನ್ನೇನ್ ಬೇಡ ನಿನ್ನೂ ಭೇಟಿ ಆಗಿನ ನಾನು ಆರಾಮ ಆಗ್ತೈತಿ ಅಂತೇಳಿ ಅವ ಮತ್ 6 ಗಂಟೆಗೆ ಅನ್ನತ್ಲೆ ಬೇರೆ ಕೆಲಸ ಇರತ್ಲೆ ಹೋಗ್ಬಿಟ್ಟಾನ ಸರ್ ಗಣಪತಿ.